ಕರಾವಳಿ ಪದ್ಮಶಾಲಿಗಳ ಮೂಲ ಕ್ಷೇತ್ರ ಬಾರ್ಕೂರು ಬ್ರಹ್ಮಲಿಂಗ ವೀರಭದ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ಹಾಲು ಹಬ್ಬ, ವಾರ್ಷಿಕ ಪೂಜೆ, ಕೆಂಡ ಸೇವೆಯ ಅಂಗವಾಗಿ ಶನಿವಾರ ಉಡುಪಿ ಪೇಜಾವರ ಮಠದ ವಿಶ್ವಪ್ರಸನ್ನ ಶ್ರೀಪಾದರು ದೇವಸ್ಥಾನಕ್ಕೆ ಆಗಮಿಸಿದರು. ಶ್ರೀಗಳನ್ನು ದೇವಸ್ಥಾನದ ಆಡಳಿತ ಮಂಡಳಿಯವರು ಪೂರ್ಣಕುಂಭ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಬಳಿಕ ಶ್ರೀಗರು ಭದ್ರತಾ ಕೊಠಡಿ ಮತ್ತು ಸ್ವಾಮಿ ಕೃಷ್ಣಾನಂದಗಿರಿ ಮಿನಿ ಸಭಾಭವನವನ್ನು ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಪದ್ಮಶಾಲಿ ಸಮಾಜದವರು ಮೂಲ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿರುವುದು ಸಮಾಜದ ಗಟ್ಟಿ ಬುನಾದಿಗೆ ಕಾರಣವಾಗಿರುತ್ತದೆ. ಉದ್ಯೋಗ ವ್ಯವಹಾರಕ್ಕೆ ಯಾವುದೇ ಊರು ದೇಶಗಳಲ್ಲಿದ್ದರೂ ಮೂಲ ನಂಬಿಕೆ ಆಚರಣೆ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಕಾರ್ಯ ನಡೆಯಬೇಕು ಎಂದರು. ದೇವಸ್ಥಾನ ತಂತ್ರಿ ಎನ್ ರಮೇಶ್ ಭಟ್, ಆಡಳಿತ ಮುಕ್ತೇಶ್ವರ ಜಯರಾಮ್ ಶೆಟ್ಟಿಗಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಬಿಟ್ಟು ಹೋಗೋದಿಲ್ಲ. ಯಾವುದೇ ಊರಿಗೆ ಹೋಗಲಿ, ನಮ್ಮ ಸಂಸ್ಕೃತಿಯನ್ನು ನಾವು ಹೊತ್ತುಕೊಂಡು ಹೋಗ್ತೇವೆ, ನಮ್ಮ ಮಕ್ಕಳಿಗೂ ಅದನ್ನು ಕೊಡ್ತೇವೆ. ಮರಳಿ ಇಲ್ಲಿ ಬಂದು ನಮ್ಮ ಮೂಲ ಬೇರನ್ನು ನಾವು ಯಾವುದೇ ಊರಲ್ಲಿ ಇರಲಿ, ವೃತ್ತಿಗೋಸ್ಕರ ಊರಿಡೀ ಸಂಚಾರ ಮಾಡ, ದೇಶ ಇಡೀ ಸಂಚಾರ ಮಾಡಬೇಕಾಗತ್ತೆ.